ಹೊಸದಾಗಿ ಗಿಡ ನೆಟ್ಟಾಗ, ಹೊಸದಾಗಿ ತೋಟಗಾರಿಕೆ ಶುರು ಮಾಡಿದಾಗ ಈ ಸೂಕ್ಷ್ಮಜೀವಿಗಳನ್ನು ಮಣ್ಣಿಗೆ ಸೇರಿಸ್ತಕ್ಕಂಥ ಒಂದು ಕ್ರಿಯೆ ನಾವು ಮಾಡಬೇಕು. ಸೂಕ್ಷ್ಮಜೀವಿಗಳು ಮಣ್ಣಲ್ಲಿ ಇದೆಯೇ, ನನ್ನ ಗಿಡದ ಬುಡಕ್ಕೆ ಸಿಕ್ ಗಿಡದ ಬುಡದಲ್ಲಿ ಇದೆಯೇ ಅನ್ನೋ ಒಂದು ಪ್ರಶ್ನೆ ನಮಗೆ ಪ್ರಾರಂಭ ಹಂತದಲ್ಲಿ, ಅಂದರೆ ನಾವು ಈ ದ್ರಾವಣದಲ್ಲಿ ಸುಮಾರು ಎಂಬತ್ತಕ್ಕೂ ಮಿಗಿಲಾದಂಥ ಸೂಕ್ಷ್ಮ ಜಾತಿಯ ಸೂಕ್ಷ್ಮಜೀವಿಗಳ ವಿಧಗಳಿವೆ. ಎರಡು ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಈ ಆ ಬೆಲ್ಲದ ನೀರನ್ನು ಉಪಯೋಗಿಸ್ಕೊಂಡು ಈ ಸೂಕ್ಷ್ಮಜೀವಿಗಳ ಆಗರ ಏನಿದೆ ಇದು ಮಲ್ಟಿಪ್ಲೈ ಆಗಿರುತ್ತೆ. ಆಮ್ಲಜನಕವನ್ನು ಉಪ ಉಸಿರಾಟಕ್ಕೆ ಉಪಯೋಗಿಸಿಕೊಂಡು ಬೆಳೆಯತಕ್ಕಂಥ ಸೂಕ್ಷ್ಮಜೀವಿಗಳು, ಅವಕ್ಕೆ ಏರೋಬಿಕ್ ಮೈಕ್ರೋಬ್ಸ್ ಅಂತ ಹೇಳ್ತೀವಿ. ನಾವು ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ಮುಚ್ಚಳ ತೆಗೆದ ಮೇಲೆ ಮತ್ತೆ ಬೆಲ್ಲ ಹಾಕುವ ಅವಶ್ಯಕತೆ ಇಲ್ಲ. ಬೆಲ್ಲ ಒಂದೇ ಸತಿ ಹಾಕಬೇಕು ಸ್ಟಾರ್ಟಿಂಗಲ್ಲಿ. ನಾವು ರಾಸಾಯನಿಕ ಮುಕ್ತ ಕೃಷಿ ಅಥವಾ ಜೈವಿಕ ಕೃಷಿನಲ್ಲಿ ನಮ್ಮ ಉದ್ದೇಶ ಏನಿರುತ್ತೆ ಎರಡು. ಒಂದು, ನಾವು ಯಾವುದೇ ಗಿಡನ ನೆಟ್ಟ ಮೇಲೆ ಅದಕ್ಕೆ ಸಸ್ಯ ಪೋಷಕಾಂಶಗಳು ಮತ್ತು ಸೂಕ್ಷ್ಮಾಣುಜೀವಿಗಳು, ಮೈಕ್ರೋ ಆರ್ಗ್ಯಾನಿಸಮ್ಸ್ ಎರಡನ್ನೂ ಸೇರಿಸ್ತಾ ಬರ್ತೀವಿ. ಈ ಸೂಕ್ಷ್ಮಾಣುಜೀವಿಗಳು ಭಾಳ ಮುಖ್ಯ, ಅದರದೇ ಆದಂಥ ಕೆಲಸಗಳನ್ನು ಮಾಡುತ್ತೆ. ಅದು ನಾವು ಕೊಟ್ಟಂಥ, ನಾವು ಗಿಡದ ಬುಡಕ್ಕೆ ಕೊಟ್ಟಂಥ ಸಾವಯವ ಗೊಬ್ಬರವನ್ನು ಅಥವಾ ತ್ಯಾಜ್ಯವನ್ನು ಕರಗಿಸಿ ಹೀರಿಕೊಳ್ಳುವ ರೂಪಾಂತರ ಮಾಡಿ, ಸಸ್ಯದ ಬೇರು ಹೀರಿಕೊಳ್ಳುವಂತೆ ರೂಪಾಂತರ ಮಾಡಿ ಕೊಡಲಿಕ್ಕೆ ಸೂಕ್ಷ್ಮಜೀವಿಗಳು ಬೇಕು. ಹಾಗಾಗಿ ನಾವು ಎಲ್ಲ ಥರದಲ್ಲೂ ಸೂಕ್ಷ್ಮಜೀವಿಗಳನ್ನು ತಂದು ಭೂಮಿಗೆ ಸೇರಿಸೋ ಪ್ರಯತ್ನ ಮಾಡ್ತೀವಿ. ಬಟ್ ಇದು ಒಂದು ಅಥವಾ ಎರಡು ಸಲ ಮಾಡಿದ್ರೆ ಸಾಕು, ಏನು ವರ್ಷ ಪೂರ್ತಿ ಮಾಡೋಕೆ ಗೋಜಿಲ್ಲ. ನಾವು ಹೊಸದಾಗಿ ಗಿಡ ನೆಟ್ಟಾಗ, ಹೊಸದಾಗಿ ತೋಟಗಾರಿಕೆ ಶುರು ಮಾಡಿದಾಗ ಈ ಸೂಕ್ಷ್ಮಜೀವಿಗಳನ್ನು ಮಣ್ಣಿಗೆ ಸೇರಿಸ್ತಕ್ಕಂಥ ಒಂದು ಕ್ರಿಯೆ ನಾವು ಮಾಡಬೇಕು. ಯಾಕೆಂದರೆ ನೇಟಿವ್ ಆಗಿ, ಅಂದರೆ ಸ್ಥಳೀಯವಾಗಿ ನಮ್ಮ ಮಣ್ಣಿನಲ್ಲಿ ಕೆಲವು ಸೂಕ್ಷ್ಮಜೀವಿಗಳು ಇರ್ತವೆ. ಅವು ವಾತಾವರಣಕ್ಕೆ ಅದು ನಾವು ನಾವು ಕ್ರಿಯೇಟ್ ಮಾಡ್ತಕ್ಕಂಥ ಒಂದು ಆ ಒಂದು ಅನುಕೂಲ ವಾತಾವರಣ ನಾವು ಕೊಟ್ಟಾಗ, ಅಂದರೆ ಮಲ್ಚಿಂಗ್ ಮಾಡಿಬಿಟ್ಟು ತೇವಾಂಶ ಕಾಪಾಡಿ ಮುಚ್ಚಿಗೆ ಕೊಟ್ಟು ಎಲ್ಲ ಮಾಡಿದಾಗ ಅವು ಚೆನ್ನಾಗಿ ಬರ್ತವೆ, ಅಲ್ಲಿರುವ ಅಭಿವೃದ್ಧಿ ಆಗುತ್ತವೆ. ಆದರೆ ಎಲ್ಲ ಥರದ ಪೋಷ ಸೂಕ್ಷ್ಮಜೀವಿಗಳು ಮಣ್ಣಲ್ಲಿ ಇದೆಯೇ, ನನ್ನ ಗಿಡದ ಬುಡಕ್ಕೆ ಸಿಕ್ ಗಿಡದ ಬುಡದಲ್ಲಿ ಇದೆಯೇ ಅನ್ನೋ ಒಂದು ಪ್ರಶ್ನೆ ನಮಗೆ ಪ್ರಾರಂಭ ಹಂತದಲ್ಲಿ, ಅಂದರೆ ನಾವು ಸಾವಯವ ಕೃಷಿ ಪ್ರಾರಂಭ ಮಾಡ್ತೀವಲ್ಲ, ಆವಾಗ ಈ ಪ್ರಶ್ನೆಗಳು ನಮಗೆ ಕಾಡುತ್ತೆ. ಅದಕ್ಕೆ ನಾವು ಸೂಕ್ಷ್ಮಜೀವಿಗಳನ್ನು ಮಣ್ಣಿಗೆ ಸೇರಿಸೋಕ್ಕೆ ಪ್ರಯತ್ನ ಮಾಡ್ತೀವಿ. ಇದರಲ್ಲಿ ನನ್ನ ಒಂದು ಪ್ರಯತ್ನ ಈ ಒಂದು ಲಿಕ್ವಿಡನ್ನು ತಂದಿದ್ದೀನಿ. ಇದು enrichable micro organism dot one E M one ಅಂತ ಒಂದು ಪ್ರಾಡಕ್ಟ್ ಇದೆ. ಇದು ಜಪಾನೀಸ್ ಟೆಕ್ನಾಲಜಿ, ಅಂದರೆ ಜಪಾನಲ್ಲಿ ಮೊದಲು ಇದನ್ನು ಕಂಡುಹಿಡಿದು ಸಾವಿರದ ಒಂಬೈನೂರ ಎಂಬತ್ತ್ಮೂರನಲ್ಲಿ ಇದನ್ನು ಯೂಸ್ ಮಾಡ್ತಾರೆ. ಇದು ಕನ್ಸಾರ್ಷಿಯಾ ಆಫ್ ಬ್ಯಾಕ್ಟೀರಿಯಾ, ಅಂದರೆ ಸೂಕ್ಷ್ಮಜೀವಿಗಳ ಸಮೂಹ.
ಈ ಮ್ಯಾನುಫ್ಯಾಕ್ಚರ್ ಈ ಕಂಪನಿ ಪ್ರಕಾರ ಈ ದ್ರಾವಣದಲ್ಲಿ ಸುಮಾರು ಎಂಬತ್ತಕ್ಕೂ ಮಿಗಿಲಾದಂಥ ಸೂಕ್ಷ್ಮ ಜಾತಿಯ ಸೂಕ್ಷ್ಮಜೀವಿಗಳ ವಿಧಗಳಿವೆ, ಟೈಪ್ಸ್ ಆಫ್ ಮೈಕ್ರೋಬ್ಸ್ ಇರುತ್ತೆ. ಈ ಸೂಕ್ಷ್ಮಜೀವಿಗಳ ಆಗರವನ್ನು ನಾವು ಬೇರೆ ಬೇರೆ ಅಪ್ಲಿಕೇಶನ್ ಯೂಸ್ ಮಾಡ್ಬೋದು. ಇಲ್ಲಿ ಇದನ್ನು ಹರಿಯಾಲಿ ಅಂತ ಹೇಳಿದರೆ ಹಸಿರು ಹಸಿರು ಬೆಳೆಗೋಸ್ಕರ ಹರಿಯಾಲಿ ಅಂದರೆ ನಮ್ಮ ಕೃಷಿಗೆ ಸಂಬಂಧಪಟ್ಟಂಗೆ ಅಂತ ಇದನ್ನು ಲೇಬಲ್ ಮಾಡಿದ್ದಾರೆ. ಇದರ ಅರ್ಥ ಏನು? ನಾವು ಎಲ್ಲಿ ನಾವು ಹಸಿರು ಗಿಡಗಳಿದೆಯೋ, ಎಲ್ಲಿ ನಾವು ಹಸಿರು ಗಿಡಗಳನ್ನು ಸಮೃದ್ಧಿಯಾಗಿ ಬೆಳೆಸಬೇಕೋ, ಯಾವ ಹಸಿರು ಗಿಡಗಳ ಬೇರಿನಲ್ಲಿ ಯಾವ ರೀತಿ ಸೂಕ್ಷ್ಮಜೀವಿಗಳು ಇರಬೇಕೋ ಅಲ್ಲಿ ಇದನ್ನು ಉಪಯೋಗಿಸ್ಬೋದು ಅನ್ನೋ ಒಂದು ಮೆಸೇಜ್ ಇದರಲ್ಲಿ ಬಂದಿದೆ. ಇದಲ್ದಲೇ ಇದ್ರ ಉಪಯೋಗಗಳು ಬೇರೆ ಬೇರೆ ಕಡೆ ಇದೆ. ಪಶುಪಾಲನೆಯಲ್ಲಿದೆ, ಆಮೇಲೆ ಕೊಳಚೆ ನೀರು ಶುದ್ಧೀಕರಣ ಘಟಕ sewage treatment plant S T P ಅಂತ ಹೇಳ್ತೀವಿ, ಅಲ್ಲೂ ಇದನ್ನು ಯೂಸ್ ಮಾಡ್ತಾರೆ. ನಮ್ಮ ಡಿಕಂಪೋಸಿಷನಲ್ಲಿ ಯೂಸ್ ಮಾಡ್ತಾರೆ. ಆಮೇಲೆ ಡೈರಿ ಫಾರ್ಮಲ್ಲಿ ಹೈಜಿನಿಕ್ ಮೇಂಟೈನ್ ಮಾಡಲಿಕ್ಕೆ ಆ ಪೆಡಾಕಲ್ಲಿ, ಆಮೇಲೆ ಕೌ ಮ್ಯಾಟ್ ಅಂತ ಹೇಳ್ತೀವಲ್ಲ, ಮಲ್ಕೊಳ್ಳುತ್ತವಲ್ಲ ಹಸುಗಳು, ಆ ಮ್ಯಾಟ್ ಮೇಲೆ, ಆಮೇಲೆ ಅದು ಹಾರ್ ಅದು ಕಾಲಿಡುತ್ತಲ್ಲ ಪಾದ, ಅವಕ್ಕೆ ಎಲ್ಲ ಸ್ಪ್ರೇ ಮಾಡ್ತಾರೆ. ಇದೇನು ಮಾಡುತ್ತೆ ಅಂದರೆ ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನು ನ್ಯೂಟ್ರಲೈಸ್ ಮಾಡುತ್ತೆ. ಹಾಗಾಗಿ ಇದನ್ನು ಆ ಆ ಉಪಯೋಗಗಳು ಹೇಳ್ತಾರೆ. ನಾವು ಸಾವಯವ ಕೃಷಿ ಸಾವಯವ ಕೃಷಿಕರು ಅಥವಾ ಸಾವಯವದಲ್ಲಿ ಕೃಷಿ ಮಾಡತಕ್ಕಂಥ ಕೃಷಿಕರು ಇದನ್ನು ನಾವು ಯೂಸ್ ಮಾಡ್ಬೋದು. ಕೆಲವೇ ಹಂತದಲ್ಲಿ ನಾನು ಆಲ್ರೆಡಿ ಹೇಳಿದಂಗೆ ಇದನ್ನು ನಾನು ಒಂದು ಮೂರ್ನಾಲ್ಕು ಸತಿ ಯೂಸ್ ಮಾಡಿದ್ರೆ ಸಾಕು. ಪ್ರಥಮವಾಗಿ ಒಂದು ವರ್ಷ ಅಥವಾ ಹದಿನೆಂಟು ತಿಂಗಳು ಯೂಸ್ ಮಾಡಿದ್ರೆ ಸಾಕು, ಶಾಶ್ವತವಾಗಿ ಬೇಕಿಲ್ಲ. ಒಂದು ಸಲ ನಾನು ಈ ಸೂಕ್ಷ್ಮಜೀವಿಗಳನ್ನು ಮಣ್ಣಿಗೆ ಸೇರಿಸ್ಬಿಟ್ರೆ ಅದು ಅಲ್ಲೇ ಡೆವಲಪ್ ಆಗ್ತಾ ಹೋಗ್ತವೆ. ನಾವು ತೇವಾಂಶ ಮತ್ತು ಮುಚ್ಚಿಗೆ ಕೊಡ್ತಾ ಇದ್ದರೆ ಆಯಿತು. ಈ ಇ ಎಮ್ ಒನ್ ಅನ್ನೋ ದ್ರಾವಣವನ್ನು ಉಪಯೋಗಿಸೋದಕ್ಕೆ ಉಪಯೋಗಿಸೋದಕ್ಕೆ ಒಂದು ಎರಡು ಮೂರು ಬೆಸ್ಟ್ ಪ್ರಾಕ್ಟೀಸಸ್ ಅಂತ ಹೇಳ್ತೀವಿ, ಅದಿದೆ. ನಾವೇನು ಮಾಡಬೇಕು, ಇದು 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 ಅಮೆಝಾನಲ್ಲೂ ಸಿಗುತ್ತೆ, ನಮ್ಮ ಇಂಡಿಯಾದಲ್ಲಿ ಕೊಯಮತ್ತೂರಲ್ಲಿ ಮತ್ತು ಕೋಲ್ಕತ್ತಾದಲ್ಲಿ ಕೆಲವು ರಿಟೇಲರ್ಗಳಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡ್ತಾರೆ. ಇದು ಅಮೆಝಾನಲ್ಲೇ ಹುಡುಕಿ ಸಿಗುತ್ತೆ, ಇ ಎಮ್ ಒನ್ ಅಂತ ಹೊಡೆದ್ರೆ ಸಿಗುತ್ತೆ. ಈ ದ್ರಾವಣವನ್ನು ನಾವು ತರಿಸ್ಕೊಂಡು ಇದನ್ನು ನಾವು ಮಲ್ಟಿಪ್ಲೈ ಮಾಡಬೇಕು, ಡ್ಯೂಪ್ಲಿಕೇಟ್ ಮಾಡಬೇಕು. ಯಾಕಂದರೆ ನಮಗೆ ಐನೂರು ಲೀಟ್ರು ಸಾವಿರ ಲೀಟ್ರು ಬೇಕಲ್ವ ಗಿಡಗಳಿಗೆ ಹಾಕಲಿಕ್ಕೆ. ಅದು ಹೇಗೆ ಮಾಡೋದು ಅನ್ನೋದು ಒಂದು ಸಣ್ಣ ಪ್ರೊಸೀಜರ್ ಹೇಳ್ಬಿಡ್ತೀನಿ. ಇಪ್ಪತ್ತು ಲೀಟ್ರು ಬಕೀಟು ಅಥವಾ ಡಬ್ಬ, ಅದಕ್ಕೆ ಮುಚ್ಚಳ ಇರಬೇಕು, ಗಾಳಿ ಆಡ್ದಂಗೆ ಮುಚ್ಚಬೇಕು. ಆಮೇಲೆ ಇಪ್ಪತ್ತು ಲೀಟ್ರು ಮುಚ್ಚಳ ಇರುವ ಡಬ್ ಡಬ್ಬ ಅಥವಾ ಬಕೀಟ್ ತೊಗೊಳ್ಳಿ ಪ್ಲಾಸ್ಟಿಕ್ದು. ಅದಕ್ಕೆ ಆ ಬಕೀಟಿನಲ್ಲಿ ಒಂದು ಅರ್ಧ ಕೆ ಜಿ ಅಥವಾ ಒಂದು ಕೆ ಜಿಯಷ್ಟು ಬೆಲ್ಲ, ಸ್ವಲ್ಪ ದಪ್ಪ ದಪ್ಪಗೆ ಜಜ್ಜಿ ಹಾಕಿದ್ರೆ ಸಾಕು. ಬೆಲ್ಲ ಹಾಕಿ ಬೆಲ್ಲದ ದ್ರಾವಣ ಅದನ್ನು ತಿರುಗಿಸ್ಕೊಂಬಿಡಿ. ಅದ್ರ ಮೇಲೆ ಈ ಒಂದು ಲೀಟ್ರ್ ಪೂರ್ತಿ ಇ ಎಮ್ ಒನ್ನನ್ನು ಆ ಬಕೀಟಿಗೆ ಸುರಿಬೇಕು. ಸುರಿದ್ಬಿಟ್ಟು ಮತ್ತೆ ತೊಳ್ಸೋಕೆ ಹೋಗಬಾರ್ದು, ತುಳಿಸ್ಬಿಟ್ಟು ಸುರಿದ್ಬಿಟ್ಟು ಆ ಮುಚ್ಚಳವನ್ನು ಮುಚ್ಚಿಬಿಡ್ಬೇಕು. ಮುಚ್ಚಳ ಮುಚ್ಚಿ ಸುಮಾರು ಒಂದು ಹನ್ನೆರಡರಿಂದ ಹದಿನೈದು ತಾಸು ಗಂಟೆ ಕಾಲ ಕಾಲ ಬಿಡಬೇಕು. ಅದನ್ನ ಹಾಗೇನೆ ಮುಚ್ಚಳ ಮುಚ್ಚಿಟ್ಟಿರಬೇಕು. ಪ್ರತಿ ಹನ್ನೆರಡು ಗಂಟೆ ಆದಮೇಲೆ ಒಂದು ಸ್ವಲ್ಪ ಆ ಮುಚ್ಚಳನ ಹಿಂಗೆ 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 ತೆಗೆದುಬಿಟ್ಟು ಒಳಗಡೆ ಏನಾದರೂ ಗ್ಯಾಸ್ ಫಾರ್ಮೇಷನ್ ಆಗಿದ್ದರೆ, ಅನಿಲಗಳು ಫಾರ್ಮೇಷನ್ ಆಗಿದ್ದರೆ ಅವುಗಳನ್ನು ಹೊರಗೆ ಬಿಡಬೇಕು. ಮತ್ತೆ ಬೇಗ ಮುಚ್ಚಿಬಿಡ್ಬೇಕು. ಹತ್ತು ಸೆಕೆಂಡು ತೆಗೆಯೋದು ಮತ್ತು ಮುಚ್ಚಿಬಿಡೋದು. ಈ ಥರ ಪ್ರತಿ ಹತ್ತರಿಂದ ಹನ್ನೆರಡು ಗಂಟೆಗೆ ಒಂದು ಸತಿ, ಒಂದು ಎರಡು ಮೂರು ಸತಿ ಮಾಡಿದ್ರೆ ಸಾಕು. ಎರಡು ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಈ ಆ ಬೆಲ್ಲದ ನೀರನ್ನು ಉಪಯೋಗಿಸ್ಕೊಂಡು ಈ ಸೂಕ್ಷ್ಮಜೀವಿಗಳ ಆಗರ ಏನಿದೆ ಇದು ಮಲ್ಟಿಪ್ಲೈ ಆಗಿರುತ್ತೆ.
ನಾವು ಯಾವುದೇ ಸೂಕ್ಷ್ಮಜೀವಿಗಳನ್ನು ನೋಡಿದಾಗ ಎರಡು ಥರದ ಕ್ಲಾಸಿಫಿಕೇಷನ್ ಗುಂಪುಗಳನ್ನು ಮಾಡ್ಬೋದು. ಒಂದು ಆಮ್ಲಜನಕ ರಹಿತ ಸೂಕ್ಷ್ಮಜೀವಿಗಳು, ಇನ್ನೊಂದು ಆಮ್ಲಜನಕ ಸಹಿತ ಸೂಕ್ಷ್ಮಜೀವಿಗಳು. Aerobic micro organisms, anaerobic micro organisms ಅಂತ ಹೇಳ್ತೀವಿ. ಏನಾಗಂದರೆ ಆಮ್ಲಜನಕವನ್ನು ಉಪ ಉಸಿರಾಟಕ್ಕೆ ಉಪಯೋಗಿಸಿಕೊಂಡು ಬೆಳೆಯತಕ್ಕಂಥ ಸೂಕ್ಷ್ಮಜೀವಿಗಳು, ಅವಕ್ಕೆ ಏರೋಬಿಕ್ ಮೈಕ್ರೋಬ್ಸ್ ಅಂತ ಹೇಳ್ತೀವಿ. ಇನ್ನೊಂದು, ಅವಕ್ಕೆ ಆಮ್ಲಜನಕ ಬೇಡ, ಕತ್ಲೆಯಲ್ಲೇ ಮತ್ತು ಆಮ್ಲ ಆಮ್ಲಜನಕ ರಹಿತವಾಗಿ ಬೇರೆ ಅನಿಲಗಳನ್ನು ಉಪಯೋಗಿಸ್ಕೊಂಡು ಮಲ್ಟಿಪ್ಲೈ ಆಗ್ತವೆ, ಅವಕ್ಕೆ ಅನ್ಏರೋಬಿಕ್ ಅಂತ ಹೇಳ್ತೀವಿ. ನಾವು ಇದನ್ನು ಇಪ್ಪತ್ನಾಲ್ಕು ಗಂಟೆ ಅಥವಾ ಎರಡು ದಿನ ಮುಚ್ಚಳ ಮುಚ್ಚಿದ ಡಬ್ಬದಲ್ಲಿ ಇಟ್ಟಾಗ ಈ ಅನ್ಏರೋಬಿಕ್ ಆಮ್ಲಜನಕ ರಹಿತ ಸೂಕ್ಷ್ಮಜೀವಿಗಳ ಸಂಖ್ಯೆ ಜಾಸ್ತಿಯಾಗಿರುತ್ತೆ. ಆಮ್ಲಜನಕ ಬೇಕಾದಂಥ ಸೂಕ್ಷ್ಮಜೀವಿಗಳು ಹಾಗೆ ಮುಸ್ಕೆ ಮುಸ್ಕಾಕೊಂಡು ಹೊದ್ಕೊಂಡು ಮಲಗಿರ್ತವೆ, ಡಾರ್ಮೆಂಟ್ ಸ್ಟೇಟಸಲ್ಲಿ ಇರ್ತವೆ. ಆಮೇಲೆ ಏನು ಮಾಡಬೇಕು, ಈ ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ಈ ಅದರ ನಿಮ್ಮ ಇಪ್ಪತ್ತು ಲೀಟ್ರ್ ಡಬ್ಬದ ಮುಚ್ಚಳವನ್ನು ಪರ್ಮನೆಂಟಾಗಿ ತೆಗೆದು ಬಿಡಬೇಕು. ತೆಗೆದು ಆ ಆಮ್ಲಜನಕ ಗಾಳಿಯಲ್ಲಿ ಹೋಗೋ ಥರ ಮಾಡಬೇಕು. ಅವಾಗ ಏನಾಗುತ್ತೆ, ಒಂದು ಸತಿ ನಾವು ಆಮ್ಲಜನಕ ಅಥವಾ ಗಾಳಿಗೆ ಅದನ್ನು ತೆಗೆದಿಟ್ಟಾಗ ಆ ಬಕೆಟ್ ದ್ರಾವಣವನ್ನು ಆಮ್ಲಜನಕ ಬರುತ್ತಲ್ವಾ, ಅವಾಗ ಏನು ಮಾಡುತ್ತವೆ, ಈ ಆಮ್ಲಜನಕವನ್ನೇ ಬೇಡತಕ್ಕಂಥ ಮೈಕ್ರೋ ಸೂಕ್ಷ್ಮಜೀವಿ ಸೂಕ್ಷ್ಮಜೀವಿಗಳು ಅವು ಬೆಳೆಯೋಕ್ಕೆ ಶುರುವಾಗುತ್ತೆ. ಅವಕ್ಕೆ ಉಸಿರಾಡೋಕ್ಕೆ ಸಿಗ್ತಲ್ಲ, ಸೊ they start growing, ಅವು ಬೆಳೀತಕ್ಕೆ ಹೋಗ್ತವೆ. ಈ ಆಮ್ಲಜನಕ ರಹಿತ ಸೂಕ್ಷ್ಮಗಳು ಆಲ್ರೆಡಿ ಡೆವಲಪ್ ಆಗಿರ್ತಾವಲ್ಲ, ಅವು ಸಾಯಕ್ಕೆ ಶುರು ಮಾಡ್ತವೆ. So they start dying. ನಾವು ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ಮುಚ್ಚಳ ತೆಗೆದ್ಮೇಲೆ ಮತ್ತೆ ಬೆಲ್ಲ ಹಾಕುವ ಅವಶ್ಯಕತೆ ಇಲ್ಲ. ಬೆಲ್ಲ ಒಂದೇ ಸತಿ ಹಾಕಬೇಕು ಸ್ಟಾರ್ಟಿಂಗಲ್ಲಿ. ಮೊದಲ ಸಲ ಹಾಕಿದ ಬೆಲ್ಲದ ದ್ರಾವಣವನ್ನು ಉಪಯೋಗಿಸ್ಕೊಂಡು ಆಮ್ಲಜನಕ ರಹಿತ ಸೂಕ್ಷ್ಮಜೀವಿಗಳ ಸಂಖ್ಯೆ ವೃದ್ಧಿಯಾಗಿದೆ. ಬಟ್ ನಾವು ಮುಚ್ಚಳ ತೆಗೆದ ತಕ್ಷಣ ನಲ್ವ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಒಂದು ದಿವಸ ಎರಡು ದಿವಸ ಆದಮೇಲೆ ಆ ಸಾಯಕ್ಕೆ ಶುರುವಾಗ್ತವೆ. ಯಾವಾಗ ಆ ಆಮ್ಲಜನಕ ರಹಿತ ಸೂಕ್ಷ್ಮಜೀವಿಗಳು ಸಾಯ್ತವೋ ಅವು ಆಮ್ಲಜನಕ ಸಹಿತ ಸೂಕ್ಷ್ಮಜೀವಿಗಳಿಗೆ ಆಹಾರವಾಗುತ್ತವೆ. ಭಾಳ ಇಂಪಾರ್ಟೆಂಟ್ ಇದು. ಸೊ ಎರಡು ದಿನ ಆದಮೇಲೆ ಮತ್ತೆ ಬೆಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಒಂದು ಸಲ ಬೆಲ್ಲ ಹಾಕೋಣ, ಅನ್ಏರೋಬಿಕ್ ಮೈಕ್ರೋಬ್ಸ್ನ ಡೆವಲಪ್ ಮಾಡೋಣ. ನೆಕ್ಸ್ಟ್ ಮುತ್ತಲ ತೆಗೆದ ತಕ್ಷಣ ಅವು ಅನ್ಏರೋಬಿಕ್ ಮೈಕ್ರೋಬ್ಸು ಸಾಯಕ್ಕೆ ಶುರುವಾಗ್ತವೆ. ಅದನ್ನು ತಿಂದು ಏರೋಬಿಕ್ ಮೈಕ್ರೋಬ್ಸು ಆಮ್ಲಜನಕವನ್ನು ಉಪಯೋಗಿಸ್ಕೊಂಡು ಅವ್ರ ಸಂಖ್ಯೆ ದ್ವಿಗುಣವಾಗುತ್ತೆ. ಆಮ್ಲಜನಕ ಸಹಿತ ಏರೋಬಿಕ್ ಮೈಕ್ರೋಬ್ಸ್ ಮಾತ್ರ ನಾವು ಸಸ್ಯದ ಬುಡಕ್ಕೆ ಸೇರಿಸಬೇಕು. ಸಸ್ಯದ ಬುಡದಲ್ಲಿ ಅದನ್ನು ಮಾತ್ರ ಸೇರಿಸಬೇಕು. ಅವು ಮಾತ್ರ ಮುಚ್ಚಿಗೆ ಒಳಗಡೆ, ತೇವಾಂಶದೊಳಗಡೆ ಸಸ್ಯ ಪೋಷಕಾಂಶಗಳನ್ನು ಕನ್ವರ್ಟ್ ಮಾಡಿ ನಮ್ಮ ಗಿಡದ ಬೇರಿಗೆ ಕೊಡ್ತವೆ. ಅನ್ಏರೋಬಿಕ್ ಬ್ಯಾಕ್ಟೀರಿಯಾಗಳನ್ನು ಸೇರಿಸಬಾರ್ದು. ಅನ್ಏರೋಬಿಕ್ ಬ್ಯಾಕ್ಟೀರಿಯಾಗಳು ಕೊಳೆ ರೋಗಕ್ಕೆ ಕಾರಣವಾಗುತ್ತವೆ, ಶಿಲೀಂಧ್ರ ರೋಗಗಳಿಗೆ ಕಾರಣ ಆಗುತ್ತೆ, ನಿಮ್ಮ ಮಣ್ಣಿನ ಉಷ್ಣಾಂಶವನ್ನು ಜಾಸ್ತಿ ಮಾಡ್ತವೆ. ಈ ನೆಗೆಟಿವ್ ಎಫೆಕ್ಟ್ಸ್ ಇರುತ್ತೆ. ಯಾಕೆ ಈ ಥರ ಇದನ್ನು ಪ್ರಿಕಾಷನ್ ತಗೋಬೇಕು ಅಂದರೆ, ಇದರಲ್ಲಿ ಎಂಬತ್ತೆರಡು ಥರದ ಬ್ಯಾಕ್ಟೀರಿಯಾ ಕೊಟ್ಬಿಟ್ಟಿದ್ದಾರೆ. ಏರೋಬಿಕ್ಕು ಕೊಟ್ಟಿದ್ದಾರೆ, ಅನ್ಏರೋಬಿಕ್ಕು ಕೊಟ್ಟಿದ್ದಾರೆ. ಅಲ್ಲಿ ಆ ಜಪಾನಲ್ಲೋ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡಿದ್ರು ಅವರು. ನಮ್ಮ ತೋಟಕ್ಕೆ ನಾವು ಇದು ಬಂದಾಗ ನಾನು ಇದು ಹೆಂಗೆ ಬೇರ್ಪಡಿಸಲಿ?
ನನಗೆ ಅಷ್ಟೊಂದು ಟೆಕ್ನಾಲಜಿ ಇಲ್ವಲ್ಲ ಇದನ್ನು ಬೇರ್ಪಡಿಸೋದು. ಅದಕ್ಕೆ ಏನು ಮಾಡಬೇಕು, ಅನ್ಏರೋಬಿಕ್ನ ಫಸ್ಟ್ ಡುಪ್ಲಿಕೇಟ್ ಡೆವಲಪ್ ಮಾಡಿ ಅದನ್ನು ಬಲಿ ಕೊಟ್ಟು, ಅಂದರೆ ನಾವು ನ್ಯಾಚುರಲ್ ಆಗವೇ ಸಾಯ್ತವೆ, ಏರೋಬಿಕಲ್ಲಿ ತಿಂದಾಗ ಬರೀ ಏರೋಬಿಕ್ ಇರೋ ಬ್ಯಾಕ್ಟೀರಿಯಾಗಳು ನಮಗೆ ಸಿಗ್ತವೆ. ಅದನ್ನು ನಾವು ಗಿಡದ ಬುಡಕ್ಕೆ ಸುರಿಬೇಕು. ಈ ಇಪ್ಪತ್ತು ಲೀಟ್ರ್ ದ್ರಾವಣ ನಾವೇನು ಪ್ರಿಪೇರ್ ಮಾಡಿದ್ದೀವಿ ಅದನ್ನು ಸಾಧಾರಣವಾಗಿ ಇನ್ನೂರು ಲೀಟ್ರು ಅಥವಾ ಮುನ್ನೂರು ಲೀಟ್ರು, ಒಂದು ಇನ್ನೂರು ಲೀಟ್ರ್ ಅಂತ ಅಂದ್ಕೊಳ್ಳೋಣ, ಹತ್ತು ಪರ್ಸೆಂಟು ಇನ್ನೂರು ಲೀಟ್ರ್ ನೀರಿಗೆ ಈ ನೀರಿನ ದ್ರಾವಣವನ್ನು ಹಾಕ್ಕೊಂಡು ನಾವು ಆದಷ್ಟು ಇದನ್ನು ಗಿಡದ ಬುಡಕ್ಕೆ ಸಿಂಪಡಣೆ ಮಾಡಬೇಕು. ಬೇಸಿನ್ ಡ್ರೆಂಚಿಂಗ್ ಅಂತೀವಿ. ಎಲ್ಲಿ ನಾವು ಮಲ್ಚಿಂಗ್ ಮಾಡಿ ಮಾಯಿಶ್ಚರ್ ಮೇಂಟೈನ್ ಮಾಡ್ತೀವಲ್ಲ, ಬೇಸಿನ್ ಆಫ್ the plant, ಅಲ್ಲಿಗೆ ಡ್ರೆಂಚ್ ಮಾಡಬೇಕು. ಇದು ಅಲ್ಲಿಗೆ ಸೇರ್ಕೋಬೇಕು. ಇದನ್ನು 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 ಬೇಸಿನ್ಗೆ ನಾವು ಇದನ್ನು ಡ್ರೆಂಚ್ ಮಾಡಿದ್ಮೇಲೆ ಆ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಮಣ್ಣನ್ನು ಮುಚ್ಚಬಾರದು. ಯಾಕೆಂದರೆ ಇದು ಆಮ್ಲಜನಕ ಸಹಿತ ಸೂಕ್ಷ್ಮಜೀವಿಗಳು ಕೆಲಸ ಮಾಡ್ತವೆ. ಇಲ್ಲೇನಿದ್ರು ಬಯೋಮಾಸ್ ಕೊಡಬೇಕು, ಮಲ್ಚಿಂಗ್ ಕೊಡಬೇಕೇ ಹೊರತು ಮಣ್ಣನ್ನು ಮುಚ್ಚಬಾರ್ದು. ಗಾಳಿ ಆಡೋ ಥರ ನೋಡ್ಕೋಬೇಕು. ಅವಾಗ ಇದರ ಸಂಖ್ಯೆಗಳು ಅಭಿವೃದ್ಧಿ ಆಗುತ್ತೆ. ನಾನು ಸಸ್ಯ ಪೋಷಕಾಂಶಗಳನ್ನು ಬೇರಿಗೆ ಒದಗಿಸೋಕ್ಕೆ ರೆಡಿ ಮಾಡಿಕೊಡುತ್ತವೆ. ಒಂದು ಲೀಟರ್ ಇ ಎಮ್ ಒನ್ ದ್ರಾವಣದ ಬೆಲೆ ಅಮೆಜಾನ್ನಲ್ಲಿ ಆರುನೂರಿಂದ ಆರುನೂರೈವತ್ತು ರೂಪಾಯಿ ಇರುತ್ತೆ. ಇದರಲ್ಲಿ ನಿಮಗೆ ಇನ್ನೂರು ಲೀಟ್ರು ನಿಮಗೆ ಸೂಕ್ಷ್ಮಾಣುಜೀವಿಗಳ ಗೊಬ್ಬರ ಅಥವಾ ಮಿಶ್ರಣ ತಯಾರಾಗುತ್ತೆ. ಸೊ ನಮಗೆ ಮೂರು ರೂಪಾಯಿ ಒಂದು ಲೀಟ್ರು ಬಿದ್ದಂಗೆ ಆಗುತ್ತೆ. ನಾನು ಆಲ್ರೆಡಿ ಹೇಳ್ದಂಗೆ ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಎರಡು ಮೂರು ತಿಂಗಳಿಗೆ ಒಂದೊಂದು ಸತಿ, ಒಂದು ಎರಡು ಸತಿ ಅಥವಾ ಮೂರು ಸತಿ ಕೊಟ್ಟರೆ ಸಾಕು. ನಾಟಿ ಗಿಡವನ್ನು ನಾಟಿ ಮಾಡಿದ ಮೊದಲನೇ ವರ್ಷ, ಎರಡನೇ ವರ್ಷದಿಂದ ಇದು ಬೇಕಿಲ್ಲ. ಸೊ ಹಾಗಾಗಿ ಅವು ಆಟೋಮೆಟಿಕ್ಕಾಗಿ ಬೆಳ್ಕೊಂಡು ಹೋಗುತ್ತೆ. ಸೊ ಇದು ಒಂದು ಸೂಕ್ಷ್ಮಜೀವಿಗಳನ್ನು ಸೇರಿಸುವ ಮತ್ತೊಂದು ವಿಧಾನ. ಸುಮಾರು ವಿಧಾನಗಳಿದೆ, ಇದು ಒಂದು ವಿಧಾನ. ಇದನ್ನು ನಾನು ಎರಡು ತೋಟದಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೀನಿ. ಅಲ್ಲೂ ನಾನು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಉಪಯೋಗಿಸಿದ್ದೆ. ಇಲ್ಲಿ ಹೊಸದಾಗಿ ಈ ಸಲ ಗಿಡ ನೆಟ್ಟಿರೋದ್ರಿಂದ ನಮ್ಮ ನಮ್ಮನೆ ತೋಟದಲ್ಲೂ ಇದನ್ನು ಉಪಯೋಗಿಸ್ಬೇಕು ಅಂತ ತಗೊಂಬಂದಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಇದನ್ನು ನಾನು ತೇವಾಂಶ ಮಾಡಿಕೊಂಡು ನಾನು ಇದನ್ನು ಭೂಮಿಗೆ ಹಾಕಲಿದ್ದೀನಿ.